ಈ ವಿಡಿಯೋ ನೋಡಿ ನಕ್ಕ ಸುಮ್ಮನಾಗಬೇಡ್ರಿ, ದಯಮಾಡಿ ಒಂದ್ ಲೈಕ್ ಕೊಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅಮೂಲ್ಯವಾದ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ಒಂಬತ್ತು ದಿನ ಗಣಪ ಕುಂತಿದ್ದ ಮನ್ಯಾಗ ಎಷ್ಟು ಚಂದ ಕಾಣಿಸ್ತಿತ್ತಂದಿ. ಮನಿ ಅನ್ನೋದು ಹಂಗ ಒಂದ್ ಅತಿ ಜಗ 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 ಅನ್ನೋದು. ಪ್ರೇಮ, ಏ ಮಲ್ಲವ್ವ, ಏ ಸ್ವಭಾವ, ಇಲ್ಲಡ ಗಣಪನ್ ಸಾಮಾನ ಓಸುನು ಅಲ್ಲಿ ಒಳಗ ಟ್ರಂಕ್ ಅದಾವ ಅಲ್ಲಿ ಕೋಲ್ಯಾಗ, ಅದ್ರಾಗ ಹಾಕಿ ಬಚ್ಚೆ ಮಾಡಿ ಇಡ್ರಿವ, ಇಲಿ ಪಲಿ ಮತ್ತ ಕಡಿತಾವ. ಯಮ್ಮ ಅತ್ತಿ ಹೇಳಿದ್ಲೆ ಎಲ್ಲ ಟ್ರಂಕ್ನ್ಯಾಗ ಪ್ಯಾಕ್ ಮಾಡಿಟ್ಟೇವಿ. ಹ್ಮ್ ಬೇಸಾತ್ ನೋಡ್ತಂಗಿ. ಇಲ್ಲಡ ಮುಂದಿನ ವರ್ಷಕ್ಕ ಮತ್ತೆ ತೆಗೆದವನ್ನ ಏನ ಚಂದಗೆ ಬಾಯಿ ಹಾಕಿ ಬಡ ಬಡ ನ್ಯಾಗೊಂದಿ ಮೇಲೆ ನಿಮ್ಮ ಅವನ ಕುಟಾಗ ಇಳಿಸ್ಬಿಡ್ರಿ. ಶೋಭವ, ಯಾಕ ಏನಾಗೈತಿ, ಹಂಗ್ಯಾಕ್ ಮಾಡಿದಿ ಮಕ? ಶೋಭಾ ಯಾಕ ಬೇ ತಂಗಿ ಏನಾತ? ಮತ್ತ ಯಮ್ಮ ಗಣಪನ ನಮ್ಮ ಮನ್ಯಾಗ ಇಡಂಗಿಲ್ಲ ಅವೇ ತವ್ರ ಮನ್ಯಾಗ. ಗಣಪನ ಇಡೋದಂದ್ರ ಬಹಳ ಇಷ್ಟ ನನಗ. ಒಂಬತ್ತು ದಿನ ಎಷ್ಟು ಚಂದ ಕೂತಿದ್ನಲ್ಲ ಅವೇ ಗಣಪ, ನಿನ್ನೆ ರಾತ್ರಿ ಕಳ್ಸಿದ್ನಿ, ನನಗ್ ಬಾ ಬೇಜಾರಾತಮ್ಮ, ನನಗ ಅಳು ಬಂದ್ಬಿಟ್ಟತಿ. ಅಯ್ಯ ಹುಚ್ಚಿ, ಅದಕ್ಕೆಲ್ಲ ಆತಾರನ? ಜಲ್ದಿ ಬಾರ್ಪ ಅಂತ ಬೇಡ್ಕೋಬೇಕ. ತಡಾಕಿಲ್ದ ಬರ್ತತಿ ಗಣಪನ ಹಬ್ಬ, ಅಲ್ಲಿ ತಡಾಕಿಲ್ದ ಬರ್ತತಿ, ಹನ್ನೆರಡು ತಿಂಗಳು ಕಾಯಬೇಕ. ಅದಕ್ಕೆ ಬೇಜಾರ್ ಮಾಡ್ಕೊಂಡಿನ? ಅಲ್ಲ ತಂಗಿ, ಒಂಬತ್ತು ದಿನದ ಪದ್ಧತಿ ಐತಿ, ಒಂಬತ್ತು ದಿನಕ್ಕ ಕಳ್ಸಬೇಕ. ಹೌದನ್ಬೇ ಅಮ್ಮ? ಮತ್ತ ಹೆಚ್ಚಿಗೆ ದಿವಸ ಇಟ್ಕೋಬಾರ್ದನ? ಇಲ್ವಾ? ಮನ್ಯಾಗ ತಳದಾಗಿಂದ ಎಷ್ಟು ದಿನದ ಪದ್ಧತಿ ಇರ್ತತಿ ಅಷ್ಟು ದಿನಕ್ಕ ಕಳ್ಸ್ಬೇಕ. ಏನ ನೇಮ ನಿತ್ಯ ಇರ್ತಾವೋ. ಗಣಪನ ಇಡೋದಂದ್ರ ಹಂಗ ಅಲ್ವೇ, ವಿಘ್ನ ವಿನಾಶಕವ. ಅವಂದು ಇಡೋದು ಕಳ್ಸೋದು ಪದ್ಧತಿ ಇದ್ರಷ್ಟ ಮಾಡ್ಬೇಕ, ಇಲ್ಲಂದ್ರ ಮಾಡಕ್ ಹೋಗ್ಬಾರ್ದು. ಹೌದು ಅತ್ತೆ ಅಂದಂಗ ನಮ್ಮ ಮನ್ಯಾಗ ಒಂಬತ್ತು ದಿನದ ಗಣಪ, ದಿನಾ ಒಂಥರ ದಿನಾ ಒಂಥರ, ಒಂಬತ್ತು ದಿನಾನು ಒಂಬತ್ತು ತರ ಮಾಡ್ತೇವಿ ಅಡಿಗೆ. ಮತ್ತ ಮೂರನೇ ದಿನಕ್ಕ ಪುಂಡಿ ಪಲ್ಯ ರೊಟ್ಟಿ ಮಾಡಿದ್ದಲ್ಲ ಅತ್ತಿ ಅಡಿಗೆ, ಅದನ್ನು ಮಾಡಬೇಕನ? ಗಣಪ್ ಗಣಪ್ ಮೋರ್ಗ್ಯೋ ಪುಂಡಿ ಪಲ್ಯ ಸೋರ್ಗ್ಯೋ ಅಂತಾರಿಲ್ಲ? ಹಾ ಅಂತಾರ್ರಿ. ಅದಕ್ಕ ಮತ್ತ ಮೂರನೇ ದಿನಕ್ಕ ಪುಂಡಿ ಪಲ್ಯ ರೊಟ್ಟಿ ಮಾಡಿ ಎಡಿ ಹಿಡಿಬೇಕ ಗಣಪಗ. ಎಲ್ಲಾ ಹಬ್ಬಕ್ಕೂ ಒಂದು ಪದ್ಧತಿ ಅಂತ ಅದಾವು. ಆ ಪದ್ಧತಿನ ನಮಗ ಎಷ್ಟು ದೇವ್ರ ಶಕ್ತಿ ಕೊಟ್ಟಾನ ಅಷ್ಟು ನಾವು ಪದ್ಧತಿ ಪ್ರಕಾರ ಮಾಡ್ಕೊಂತ ಹೋಗ್ಬೇಕ. ಅತ್ತೀರಿ, ಮುಂದಿನ ವರ್ಷ ಈ ಲೈಟಿಂದ ಎಲ್ಲ ಅರೇಂಜ್ಮೆಂಟ್ ಮಾಡ ನೋಡ್ರಿ. ಎಲ್ಲಾ ತರ ಚಾಕ್ಲೇಟ್ ಕ್ಯಾಂಡಿ ತಂದ ಅದ್ರದ್ದ ಡೆಕೋರೇಷನ್ ಮಾಡೋಣ್ರಿ ಅತ್ತಿ, ಏನಂತೀರಿ? ಚಾಕ್ಲೇಟ ಡೆಕೋರೇಷನ್ ಮಾಡಾಕ? ಅತ್ತಿ, ಮಲ್ಲಿಕಂದ ಚಾಕ್ಲೇಟಿನ ಹುಚ್ಚ ಬ್ಯಾಡದ. ಓನ ಅತ್ತಿ, ನಿನ್ನೆ ಚಾಕ್ಲೇಟಿಂದ ಮದ್ರಂಗಿ ಹಾಕೊಂಡಾಳ ಕೈಯಾಗ, ಇಲ್ಲಡ ಅದು ಕೆಂಪಾಗೇ ಇಲ್ಲ. ಇಲ್ರಿ ಅತ್ತಿ, ಕೆಂಪಾಕಿತ್ರಿ ಅದ. ಅದು ಚಾಕ್ಲೇಟಿನ ಮೆಹಂದಿ ಹಾಕೊಂಡೇರಿ, ನಂಗೆ ತಡ್ಕೊಳಕ್ ಆಗ್ಲಿಲ್ಲ ನೋಡ್ರಿ, ಬಡ ಬಡ ನೆಕ್ಕಿ ಬಿಟ್ನಿ. ಮತ್ತ ಅದಕ್ಕೆ ಕೆಂಪಾಗಿಲ್ಲ ಅದು. ಒಣಗೋ ಮಟ ಬಿಟ್ಟಿದ್ರ ಚಾಕ್ಲೇಟ್ ಕಲರ್ ಹಾಕಿತ್ರಿ. ಆತ್ ಬಿಡುವ, ನಿಮಗೆ ಎಂತ ಡೆಕೋರೇಷನ್ ಬೇಕ ಅಂತದು ಮಾಡ್ಕೋಂತ್ರಿ. ಪ್ರೇಮ, ಅವನ್ನೆಲ್ಲ ಹಬ್ಬಕ್ಕ ಬೆಳ್ಳಿ ಸಾಮಾನ್ ತೆಗ್ದಿದ್ನಿಲ್ಲ, ಉಷ್ಟೂನು ಸಂತಕದಾಗ ಇಡ ಹೋಗುವ, ಇಟ್ಟು ಚಾವಿ ಹಾಕಿ ತಂದು ಕೊಡು. ಏನ? ಹ್ಞೂ ಅತ್ತಿ, ಇಡ್ತೇನ್ರಿ. ಆಕಳ ಮಕ ಇಟ್ಕೊಂಡ ಮನ್ಯಾಗಿದ್ದರ್ನ ಎಲ್ಲ ಮಳ್ ಮಾಡ್ಯಾಳ. ನಮ್ಮ ಅತ್ತಿ ನೋಡ, ಬಂದಿನ್ನು ಒಂದ್ ತಿಂಗಳಾಗಿಲ್ಲ ಬಾಳೆ ಮಾಡಾಕ, ಆಗ್ಲೇ ಸಂಕದ್ದು ಚಾವಿ ಕೊಟ್ಟಾಳ, ಅದು ಬೆಳ್ಳಿ ಸಾಮಾನ್ ಇಡಾಕ. ಹ್ಮ್ ಇಡ್ಲಿ ಇಡ್ಲಿ, ಏನ್ ಮಾಡ್ಬೇಕನ್ನೋದು ನನಗೂ ಗುರ್ತೈತಿ. ಅತ್ತಿ, ಉಷ್ಟು ಸಾಮಾನೆಲ್ಲ ಪ್ಯಾಕ್ ಮಾಡಿಟ್ಟೇವ್ರಿ ಗಣಪಂದ, ಮತ್ತ ಅದೆಲ್ಲ ಬೆಡ್ಶೀಟ್ ಎಲ್ಲ ಹಾಕಿದ್ವಲ್ರಿ, ಅದನ್ನ ಬಡ ಬಡ ನಳ ಖಾಲಿ ಇದ್ವು, ಅವನು ತೊಳೆದ್ ಹಾಕ್ಬಿಟ್ಟೇವ್ರಿ, ಬಿಸಿಲೈತಿ. ಹ್ಮ್ ಆತ್ ಬಿಡುವ, ಚಲೋ ಆತ, ಎಲ್ಲ ಹಸ ಆದ್ವು, ಸಾಮಾನು ತೆಗೆದಿಟ್ರೆಲ್ಲ ಬಚ್ಚಲಿಂದ. ಹ್ಮ್ ಚಿಂತೆ ಬಿಡ್ತು ಬಿಡ. ಇನ್ನ ಹೋಗ್ರಿವ, ಕೆಲ್ಸ ಮಾಡ್ರಿ, ಮುಂಜಾಲಿಂದ ಒಂದಿಟ್ಟು ಮಕ್ಕೊಂಡು ನಿದ್ದಿ ಮಾಡ್ರಿ. ಏನ ಹಿಂದಾಗಡ್ಸೆ ಎದ್ದಿಂದ ಉಷ್ಟ್ರು ಊಟ ಮಾಡೋಣಂತ. ಹ್ಮ್ ನಮ್ಮತ್ತಿ ಬರೇ ಮಕ್ಕೋ ಮಕ್ಕೋ ಅನ್ನೋದು ನಮಗ, ಊರಿರತನ ಎಲ್ಲ ಈಕಿ ಪ್ರೇಮ ಹೋಗ ಕೊಡ್ತಾಳ. ಅತ್ತಿ, ನಾ ಹೋಗಿ ಒಂದಿಟ್ಟು ಹೊತ್ತು ಮಕ್ಕೊಂಡು ಎದ್ದು ಬರ್ತೇನೆ. ಆತ್ ತಗೋರ್ವ, ಹೋಗ್ ಉಳ್ಕೊ ಹೋಗು. ಶೋಭಾ, ಹಾ ರೀ ಅತ್ತಿ. ಶೋಭಾ, ತವ್ರ ಮನೆಯಿಂದ ಬಂದಿಂದ ಗಂಡನ ಮನ್ಯಾಗ ಹೊಂದ್ಕೊಳಾಕ ಬೇಕು ಟೈಮ್. ನಿನ್ ನೋಡಿದ್ರ ಯಾಕ ನಿನಗ ಇಲ್ಲಿ ಹೊಂದಾಣಿಕೆ ಆಗ್ವಲ್ದನ ಅನ್ಸಾಕುಂತೈತ್ವಾ. ಹಂಗೇನಾರ ಇದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರ್ವ. ಏನ್ ನಿನಗ ಒಂದಿನ ಎಲ್ಲ ರೂಢಿ ಆಕೇತಿ. ನೀನು ಒಬ್ಬಾಕೆ ಮಗಳು, ಅತಿ ಪ್ರೀತಿಲೇ ಬೆಳ್ಸ್ಯಾರ ಹೌದಿಲ್ಲ ನಿಮ್ಮಪ್ಪ ನಿಮ್ಮವ್ವ, ಗುರ್ತೈತ್ ನನಗ. ಆದ್ರ ಇಲ್ಲೇ ಒಬ್ಬಾಕೆ ಅಲ್ ನೀನ, ಮೂರ್ ಮಂದಿ ಅಕ್ಕಂಗ್ಯಾರ, ಅದನ್ ತಲ್ಯಾಗ ಇಟ್ಕೊರ್ವಾ. ಹ್ಞೂ ರೀ ಅತ್ತಿ, ನನ್ ತಲ್ಯಾಗ ಐತ್ರಿ. ತಲ್ಯಾಗಷ್ಟ ಅಲ್ವಾ, ಪ್ರೇಮವ್ವ ನಿನಗ ಅಕ್ಕ, ಮಲ್ಲಿಕಾ ನಿನಗ ತಂಗಿ, ಹೌದಿಲ್ಲ? ಅದನ್ನ ತಲ್ಯಾಗಷ್ಟ ಅಲ್ಲ, ಮನಸ್ನ್ಯಾಗೂ ಇಟ್ಕೋಬೇಕ. ಏನ ಪ್ರೇಮವನ್ ಕೂಟ ಚಂದಗೆ ಮಾತಾಡು. ಏನ್ ಆಕಿ ತಾಯಿ ಇಲ್ಲದ ಮಗಳ, ನೀನು ಆಕಿಗೆ ಆಸರಾಗಿರ್ಬೇಕು, ಆಕಿ ನಿನಗ ಆಸರಾಗಿರ್ತಾಳ. ಏನ್ ನೀವು ಮೂರ್ ಮಂದಿ ಚಂದ ಇದ್ರಂದ್ರ ಈ ಸಂಸಾರ ಹಿಂಗ ಬಾಳ ಚಂದ ಖುಷಿಯಿಂದ ಹೊಕ್ಕೈತಿ. ಅವ ನಾ ಹೇಳಿದ್ದು ತಲೆ ಇಟ್ಕೋ. ಅಲ್ಲ ಅತ್ತಿ, ನೀವು ಬಾಳ ಹಿಂದಿನ ಕಾಲದಾಗ ಅದೀರಿ. ಈಗ ನೋಡ್ರಿ, ನಮ್ ಕಾಲ್ ಮೇಲೆ ನಾವ್ ನಿಂತಿರ್ತೀವಿ, ನಮ್ದ ಆದ ದುಡಿಮೆ ನಮ್ ಕೈಯಾಗಿರ್ತೈತಿ. ನಮಗ್ ಯಾರ್ದು ಆಸರ ಬೇಕಂತ ಹೇಳಿ ನನಗ ಅನ್ಸಂಗಿಲ್ಲ ಬಿಡ್ರಿ. ಶೋಭಾ, ನೀ ತಿಂಗಳ ನಲವತ್ತರಿಂದ ಐವತ್ ಸಾವಿರ ರೂಪಾಯಿ ನೀ ಸಂಬಳ ತಗೋಬಹುದು, ಹೌದಿಲ್ಲ? ನಿನಗೇನ್ರ ಜ್ವರ ಬಂದ್ವಂದ್ರ ನೀ ಅದ ರೊಕ್ಕ ಕೊಟ್ಟು ಗುಳಿಗೆ ಖರೀದಿ ಮಾಡ್ಬೇಕು. ಅದನ್ ಬಿಟ್ಟು ರೊಕ್ಕನ ತಗೊಂಡ ನುಂಗಿದ್ರ ಜ್ವರ ಕಡಿಮೆ ಆಗೋದಿಲ್ಲ, ಹೌದನ ಇಲ್ಲ? ಹ್ಞೂ ಅತ್ತಿ. ಹಂಗ ಮನುಷ್ಯಾಗ ಇಂಥ ಪರಿಸ್ಥಿತಿನ ಇರ್ತೈತಿ ಅಂತ ಹೇಳಕ್ ಆಗೋದಿಲ್ಲ. ಯಾವಾಗ ಎಂಥ ಪರಿಸ್ಥಿತಿ ಬರ್ತೈತೋ, ಯಾವ ಟೈಮ್ ಹೋಗಿ ಯಾವ ಕೆಟ್ಟ ಗಳಿಗೆ ಬರ್ತೈತೋ ನಮಗ್ ಗುರ್ತಿಲ್ಲ. ಏನ ಅದಕ್ಕ ಬರೇ ದುಡ್ಡಿಗೆ ಪ್ರಾಮುಖ್ಯತೆ ಕೊಡೋಕ್ಕಿಂತ ಮನುಷ್ಯರಿಗೂ ಕೂಡ ಪ್ರಾಮುಖ್ಯತೆ ಕೊಡ್ಬೇಕು ನಾವು. ದುಡ್ಡು ಜೀವನಕ್ಕ ಬೇಕ, ಒಪ್ತೇನೆ, ಆದ್ರ ಮನುಷ್ಯರ ಆಸ್ರನು ಅದ್ರ ಜೊತೆಗೆ ಬೇಕ ಬೇಕ. ಹಂಗ ಒಂದು ಉದಾಹರಣೆಗೆ ಹೇಳ್ತೇನೆ. ಈಗ ನೀನ ಮನ್ಯಾಗ ಒಬ್ಬಾಕಿ ಅದಿ ಅಂತ ತಿಳ್ಕೊ, ನಾವೆಲ್ಲರೂ ಏನೋ ಒಂದ್ ಕಾರಣಕ್ಕೆ ಹೊರಗೆ ಹೋಗೇವಿ, ಹೌದಾ? ನಿನ್ ಗಂಡನೂ ಇಲ್ಲ, ಕೆಲ್ಸಕ್ಕೆ ಹೊರಗೆ ಹೋಗ್ಯಾನ. ಅಂತ ಟೈಮ್ನಾಗ ನಿನಗೇನೋ ಒಂದ್ ಜಾರಿ ಬಿದ್ದಿ, ಅಥವಾ ನಿನಗೆ ಜ್ವರ ಬಂತು, ಅಥವಾ ನಿನಗೇನೋ ತಲೆ ಸುತ್ತು ಬಂತಂತ ಅನ್ಕೋ ಬರೇ, ಹೌದಾ? ಈಗ ಮನ್ಯಾಗ ಯಾರು ಇಲ್ದ ಪರಿಸ್ಥಿತಿ, ಹೌದಾ? ನಿನ್ನ ಹತ್ರ ದುಡ್ಡು ಐತಿ, ಬಟ್ ಅದು ದುಡ್ಡು ನಿನ್ನ ಬಂದು ಆರೈಕೆ ಮಾಡೋದಿಲ್ಲ, ನಿನಗೆ ಯಾಕೆ ಹಿಂಗ ಆಗತ್ತಂತ ಅಂತ ಕೇಳೋದಿಲ್ಲ. ಅದೇ ಒಂದು ಮನುಷ್ಯ ಇದ್ನಂದ್ರೆ ನಿನ್ ಜೊತೆಗೆ ನೀರ್ ಕುಡಿಸ್ತಾನ, ನಿನ್ ಎಬಸ್ತಾನ, ಕುಂದ್ರಸ್ತಾನ, ಜೊತೆಗೆ ನಿನ್ನ ಬಾ ತ್ರಾಸ ಅನ್ಸಿದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾನ, ಹೌದಿಲ್ಲ? ಅದಕ್ಕ ಯಾವಾಗ್ಲೂ ದುಡ್ಡ ಮುಖ್ಯ ಅಂತ ಅನ್ಕೋಬಾರ್ದು. ಜೀವನದ ಬರೇ ಒಂದು ಅಂಗ ದುಡ್ಡು. ಹಂಗ ನಾನಾ ತರ ಜೀವನದಾಗ ನಾವು ಕಲಿಬೇಕಾಗಿದ್ದು ಬಹಳಷ್ಟು ಅದಾವ. ನಾವು ಹಿಂದೆ ಬಾಳದಷ್ಟೇ ಮುಂದೆ ಬಾಳಂಗಿಲ್ಲ. ನೀವು ಮೂರು ಮಂದಿ ಒಂದ ಗುಟ್ಟಿಟ್ಕೊಂಡು ಈ ಸಂಸಾರದ ಗಾಲಿ ಏನದಾವಲ್ಲ ನಿಮ್ಮ ಕೈಯಾಗದಾವ. ನೀವು ಹೆಂಗ್ ತಿರ್ಗಿಸ್ತೀರೋ ಹಂಗ ಮುಂದೆ ಹೊಕ್ಕಾವ. ಅದಕ್ಕೆ ನಿನ್ನ ಮನಸ್ಸಿನಾಗ ಏನೂ ಒಂದು ಇಟ್ಕೋಬೇಡ. ನಿನಗೆ ಹಂಗೇನಾರ ಕೇಳ್ಬೇಕು ಅನ್ಸುತ್ತಿದ್ರೆ ನನ್ನ ಕೇಳು. ನಿನ್ನ ತಾಯಿ ಅಂತ ತಿಳ್ಕೊ ನನ್ನ. ಯಾವ್ದಕ್ಕೂ ನಾ ಹೆಂಗ್ ಕೇಳಿ ಅತ್ತಿನ ಅನ್ಕೋಬೇಡ. ಏನ್ ನನ್ನ ಕೇಳು, ನನ್ನ ಹತ್ರ ಪರಿಹಾರ ಇತ್ತಂದ್ರೆ ನಿನಗೆ ಹೇಳ್ತೇನೆ. ಏನ್ ನೀನ ಒಟ್ಟು ಚಂದಾಗಿರ್ಬೇಕು ನೋಡುವ ನಕ್ಕೊಂತ, ಅಷ್ಟೇ ಸಾಕು ನನಗೆ, ಹೆಚ್ಚಿಂದ ಏನು ಬೇಡ. ಹ್ಞೂ ರೀ ಅತ್ತಿ, ಹೋಗುವ. ಮುಂಜಾನೆಯಿಂದ ಎಲ್ಲಾರು ಭಾಳ ಕೆಲಸ ಮಾಡಿರಿ, ಒಂದ್ ಸ್ವಲ್ಪ ಹೊತ್ತು ಮಕ್ಕೊಂಡು ಎದ್ದೆ ಬಾ, ಉಂಡೆ ಮತ್ತೆ ಆಮೇಲೆ ಉಳ್ಕಿದ ಕೆಲಸ ಮಾಡ್ಕೋರಂತ. ಆಯ್ತ್ರಿ. ಲಕ್ಷ್ಮಕ್ಕ ಬಾರ ಪರಕ ಪರವ, ಊರಾಗಿದ್ದೇನೆ ಏನ ನಾಪತ್ತೆ ಆಗಿದ್ದೆ? ಗೋಧಿ ಹುಗ್ಗಿ ಉಂಡ್ ಹೋದಕಿ ಪತ್ತೇನೆ ಇಲ್ಲ ಬಿಡ್ಲೆ ನೀನ, ಪತ್ತೇನೆ ಇಲ್ಲಂತ. ಮತ್ತ ತುಸು ತ್ರಾಸಾತನೇವ, ಬಿದ್ದು ಎದ್ದು ಹೊಟ್ಟಿ ನಾಲ್ಕು ದಿನ ತ್ರಾಸಾಗಿ ಇವತ್ತೆದ್ದೇನೆ ಮಕ್ಕೊಂಡಕ್ಕಿ. ಪರಕ ಕುಂದ್ರ ಬಾಯ್ತಾಗ ಚಾ ಮಾಡ್ಲೇನು ಒಟ್ಟೆ? ಯವ್ವ ಬೇಡವಾ ಲಕ್ಷ್ಮಕ್ಕ, ಸುಳ ಚಾ ಕುಡಿಬೇಡ ಅಂದ ಡಾಕ್ಟರ್. ಅದಕ್ಕ ಬೇಕಂದ್ರೆ ಒಟ್ಟು ಹಾಲ್ನಾಗ ಕಾಪಿ ಮಾಡಿಬಿಡು. ಕಾಪಿ ತಡಿ ಐತೆನ ಒಂದಿಟ್ಟು ಕಾಫಿ ಪುಡಿ ಮಾಡ್ಕೊಂಡು ಬರ್ತಾನಿ. ಅಲ್ಲ ಲಕ್ಷ್ಮಕ್ಕ, ಸಸ್ತ್ಯಾರದಾರ ಮನ್ಯಾಗ, ನೀ ಹೋಗಿ ಅಡ್ಗೆ ಮನ್ಯಾಗ ಕಾಪಿ ಮಾಡುದನ? ಹೋಗ ಹಚ್ಚವ್ರನ್ನ ಸಸ್ತ್ಯಾರನ ಕರಿ ಎಲ್ಲದಾರ. ಹೋಗ ಯವ್ವ, ಯಾವಾಗ ನೋಡಿದ್ರೆ ರೂಮ್ನ್ಯಾಗ ಕುಂತಿರ್ತಾವಲ್ಲ ಯವ್ವ, ಮನಿ ಕೆಲಸ ಮಾಡ್ಬಾರ್ದ್ರೆ ಒಡ್ಯಾಡಿ ಚಕಮಕಿ ಚಕಮಕಿ. ಅಯ್ಯ ಪಾರಕ್ಕ, ಪಾಪ ಇಷ್ಟೋತನ ಗಣಪನ್ ಸಾಮಾನ ಓಸು ಟ್ರಂಕಿಗೆ ಹಾಕಿದ್ರು, ಏನ ಉಷ್ಟು ಬೆಡ್ಶೀಟ್ ಒಗದ್ ಹಾಕಿದ್ರು. ಮನಿ ಅನ್ನೋದು ಬಾಳ ಹೊಲಸಾಗಿತ್ತು ಅಂತ ಚಂದ ಒಗಾತಿ ಮಾಡಿದ್ರು. ಪುರ್ಸತ್ತಿಲ್ಲ ಯವ್ವ, ಮತ್ತ ಅಡಿಗೆನೂ ಅವರ ಮಾಡ್ಯಾರ ಇವತ್ತ. ನಾ ಏನೇನು ಅಡಿಗೆ ಮನಿ ಸನೇಕ ಹೋಗಿಲ್ಲ, ಅದಕ್ಕ ಹೋಗ್ರಿ ಒಟ್ಟು ಉಳ್ಕೋರಿ, ಹಿಂದಗಡೆ ಎದ್ದು ಉಣ್ಣುವಂತ್ರಿ ಅಂತ ಕಳ್ಸೇನಿ. ಸುಮ್ನಿರ ಏನಾಗಂಗಿಲ್ಲ, ಕಾಪಿ ನಾ ಎಲ್ಲ ಮಾಡ್ತೇನಿ. ಹೋಗ ಯವ್ವ, ಅವ್ರನ್ನ ಹಂಗ ಮಕ್ಕೊಳಕ್ ಬಿಟ್ಟೆ ಅಂದ್ರ ಮುಗ್ದ ಹೋತ್ ಕತಿ. ದಿನಾ ಮಕ್ಕೊಂಡ ನಿದ್ದಿ ಹೊಡೆಯೋದು ರೂಢಿ ಆಕೈತೆ ಅವ್ರಿಗೆ. ತಣ್ಣಗ ಏನಾರ ಹಸ್ ಮಾಡವು ಪಸ್ ಮಾಡವು ಕೊಟ್ಟು ಕುಂದ್ರಸು, ನಿದ್ದಿ ಮಾಡೋದು ರೂಢಿ ಇಡಬೇಡ ಅವ್ರಿಗೆ. ಹೋಗ ಪಾರಕ್ಕ, ಅವ್ರೇನು ಕುಂದ್ರದಲ್ವ. ಪ್ರೇಮವನು ಈಗ ಕಾಲೇಜಿಗೆ ಹೆಸರು ಹಚ್ಚಿ ಬಂದತಿ, ಏನ ಆಕಿನೂ ಕಲ್ಯಾಕ್ ಹೋಗಕಿ. ಅವ್ರು ಇಬ್ಳಾರು ಮತ್ತೆ ಮನ್ಯಾಗ ಅದೇನೋ ಕಂಪ್ಯೂಟರ್ನ್ಯಾಗ ಏನೋ ಕೆಲಸ ಮಾಡ್ತಾರ ಆರಾರು ತಾಸು. ಹೋಗ ಯವ್ವ, ಇಷ್ಟು ಮಾಡಿ ಮತ್ತೆ ಮನಿ ಎಲ್ಲ ಒಗತಿ ಮಾಡ್ಯಾವ, ಮತ್ತೆ ಇನ್ನ ಏನ ಮಕ್ಕಳಾಕ ಕೊಡಬಾರ್ದಂತ ನಿಂದು ಒಂದ್ ದೊಡ್ಡ ಕತಿವ. ಹಾ, ಎಷ್ಟು ಲೂಸ್ ಬಿಟ್ಟೆ ಅಂದ್ರ ಹ್ಮ್ ಮುಗೀತು ಬಿಡು. ನಿನ್ ತಲೆ ಮೇಲೆ ಮಿಜ್ಜಿ ಹಿಂಡಿ ಹರಿತಾರ. ಆಮೇಲೆ ನಾವೆಲ್ಲಾರು ಕುಂದಿರ್ತೇವಿ, ನೀನ ಮಾಡಿ ಹಾಕಂತಾರ, ಮಾಡಿ ಹಾಕ. ಮತ್ತ ಅವ್ರನ್ನ ಲೂಜ್ ಬಿಟ್ಟಿರ್ತಿ, ಅವ್ರ ಯಾಕೆ ನಿನ್ ಕೈಯಾಗ ಸಿಗಾಕ್ ಹೋಗ್ತಾರ? ಅಲ್ಲೇ ಪರವ, ಏನ ಲೂಜು ಬಿಗಿ? ಹಾ ಹಾ ಕುಂದ್ರ ಚಕಮಕಿ ಎಲ್ಲ ಅಡಿಗೆ ಮಾಡ್ತಾರ, ಮನಿ ಹೊರೆ ಮಾಡ್ಯಾರ. ಒಂದು ತಿಂಗಳ ಆತವ್ರು ಬಂದು ಎದನ್ನು ಹೇಳಿಸ್ಕೊಳ್ಳೋದಿಲ್ಲ. ಮತ್ತ ಅಂತರಿದ್ದಾಗ ಪಾಪ ಒಟ್ಟು ಹೊತ್ತು ಮಕ್ಕೊಂಡ್ರೆ ಏನಾತ? ನಾನ ಕಳ್ಸಿನಿ ಸುಮ್ನಿರು. ಮತ್ತ ಅವ್ರಿಗೆ ಕೇಳ್ಗಿಳಿತ್ತ, ಇವ ಏನಾರ ಯಾಕೆ ಮಾಡುವ, ನಿನ್ನ ಸಸ್ತ್ಯಾರೋ ನಿನ್ನ ಮನಿ ಪಿಶ್ಯ, ನನಗೇನಾಗುದೈತಿ? ಹ್ಮ್ ಆತ್ ತಗೋ ಕುಂದ್ರ, ಕಾಪಿ ತಗೊಂಬರ್ತಾನಿ. ಪರವ ಯಾಕ ಒಳೆ ಬಂದಿ? ಅಯ್ಯ ಎಲ್ಲಮ್ಮ, ನಾ ಬಂದಿದ್ ಕೆಲಸನ ಬೇರೆ, ಮಾಡಾಕತ್ತಿದ್ದ ಬೇರೆ ನೋಡು. ಲಕ್ಷ್ಮಕ್ಕ ಬಾಯ್ಲಿ ಕುಂದ್ರ ಪರವ, ಒಟ್ಟು ಮಾಡ್ಕೊಂಡ್ ಬರ್ತೇನಿ ಏಟೊತ್ತ. ಅಯ್ಯ ಕಾಪಿ ಕುಡಿಲಾರ್ದ ನಾ ಏನು ಮನಿಗೆ ಹೋಗುದಿಲ್ಲ, ನೀ ತಲೆ ಕೆಡಿಸ್ಕೋಬೇಡ. ಅದು ನಮ್ಮ ಅಣ್ಣನ ಮಗಳು ದೊಡ್ಡದಾಗೈತೆ, ಅದಕ್ಕ ಎಬಸ್ತಾರಂತ ಇವ ನಾಳೆ ಎಲ್ಲಾರು ಕೂಡಿ ಹೋಗೋಣಂತ ಹೇಳಕ್ ಬಂದಿದ್ದೆ ನಾನು. ಆಕೆ ಜಾತ್ರೆಗೆ ಬಂದಿದ್ನಲ್ಲ ಪರವ, ಈಟೈತ್ವ ಹುಡುಗಿದ? ಹ್ಞೂ ಲಕ್ಷ್ಮಕ್ಕ, ಈಗ ಹದಿಮೂರು ವರ್ಷವ ದೊಡ್ಡಕ್ಕೆ ಆಗೈತೆ ನೋಡುವ, ಏನ್ ಮಾಡ್ತಿದಿ? ಅದಕ್ಕ ಗಣಪನ ಹಬ್ಬದಾಗ ಆಗ್ಯಾಳ, ಅದಕ್ಕ ಅವ್ರದ್ದು ಮತ್ತೆ ಎಲ್ಲ ಮುಗಿಸಿ ಮತ್ತೆ ಅದಕ್ಕ ಈ ನಾಳೆ ಇಟ್ಕೊಂಡ್ರೆ ಎಬ್ಸೋದು.
ಮತ್ತೆ ಅಷ್ಟ್ರಿಗೆ ಹೇಳ್ತೇನೆ, ಅಷ್ಟ ಒಂದ್ ಐದಾರು ಮಂದಿ ಹೋಗೋಣಂತ. ಮತ್ತೇನೈತಿ? ಮುಟ್ಟಿರಕ್ ಯಾರು ಹೋಗ್ಯಾರ್ಲೆ? ಅದ ಯವ್ವ, ಎಲ್ಲ ಮುಟ್ಟಿರಕ್ ಹೋಗ್ತಿದಿ? ನಮೂ ಭಾರಿ ಅಡುಗೆಡು ಮನ್ಯಾಗ ಗಣಪ ಐತಿ, ಹೆಂಗ್ ಹೋಗ್ಲಿ? ಅದಕ್ಕ ಅಲ್ಲೇ ಐನಾರ್ ಕೈಲೆ ಎರಸ್ವಾ, ಮತ್ತ ಕಡೆ ದಿನ ಬಂದು ನಾ ಎಲ್ಲ ಎರಿತೀನಿ ಅಂತ ಹೇಳೇನಿ. ಹೌದ್ಲೇವ ಪರವ, ಗಣಪ ಇದ್ದಾಗ ಮನಿ ಬಿಟ್ಟು ಹೋಗೋದು ಆಗೋದಿಲ್ಲ ಬಿಡು. ಹ್ಮ್ ಯಾಕಾಗೊಂದಕ್ ಬಿಡು, ನಾಳೆ ಹೋಗಿ ಒಟ್ಟು ನಿಯಮ ಮಾಡುವಂತಿ. ಅದ ಮತ್ತ ಮತ್ ಸೀರೆ ಪಾರಿ ಉಡಂಗಿಲ್ಲ ಅವ್ರ. ಸೊಳ ಅಲ್ಲೇ ಒಂದ್ ಅಂಗಿ ತಗೊಂಡ್ ಹೋಗೋಣಂತ, ಪೇಟ್ಯಾಗ ಹುಬ್ಬಳ್ಳಿಯಾಗ ತಗೊಂಡು ಊರಿನ ಬಸ್ ಹತ್ತೋನು. ಮತ್ ಸೀರೆ ತಗೊಳಂಗಿಲ್ಲ? ಅಯ್ಯಯ್ಯ, ಸೀರೆ ಬದ್ಲಿನ ಮತ್ತೆ ಅಂಗಿ ತಗೊಳಕತ್ತಿದ್ದೆ. ಅವೇನ್ ಸೀರೆ ಉಡ್ತಾವನ್ಬೆ? ಬಾದ್ರ ಎತ್ತಿಕ್ಕಿದಿ ನೇಮ ನಿತ್ಯ ಬೇಡನ ಒಟ್ಟು ಒಂದ್ ಸೀರೆ ತಗೋ. ಹಂಗ ಒಂದೇ ಕಾರ್ಯವು ಮೂರ್ತಿ ಮುಂದೆ ಅಂಗಿ ತಗೊಂಡ್ ಹೋಗೇಕೆನ? ಹೌದು ಬಿಡು, ಇನ್ನೇನು ಒಂದೇ ಕಾರ್ಯವು. ಮತ್ತೆ ಹೆಂಗ ಸೀರೆನ ತಗೊಂಡ್ಬಿಡ್ಲೇನ? ಸೀರೆ ತಗೋ, ಉಡಿ ತಗೋ, ಏನ ಒಂದು ದಂಡಿ ಕಟ್ಟಿಸು. ಸ್ವಾದ್ರ ಎತ್ತಿಕ್ಕಿದಿ ನೇಮ ನಿತ್ಯ ಮಾಡ್ಬೇಕವಾ ಏನ? ಹ್ಮ್ ಆತ್ ತಗೋರ್ವ, ಹಂಗ ಮಾಡೋಣ. ಇಲ್ಲ, ನಾಳೆ ಒಂಬತ್ತುವರೆ ಬಸ್ಸಿಗೆ ಹೋಗೋಣವ. ಮತ್ತ ಆಧಾರ್ ಕಾರ್ಡ್ ಇಟ್ಕೋರಿವ ನೀವು, ನೆನಪಾರಿಗಿರಿ. ಮತ್ತ ಬಸ್ ಚಾರ್ಜ್ ಒಂದು ಕಂಡಬಿಟ್ಟಿ ಐತ್ವಾ, ಅದಕ್ಕ ನೆನಪು ಮಾಡಿ ಆಧಾರ್ ಕಾರ್ಡ್ ಇಟ್ಕೋರಿವ. ಮತ್ತ ಟಿಕೆಟ್ ತಗ್ಸೋದಾದ್ರ ಎಪ್ಪತ್ತು ಎಂಬತ್ತು ರೂಪಾಯಿ ಐತಿ. ಹ್ಮ್, ಇಲ್ಲ ತಗೋ, ಆಧಾರ್ ಕಾರ್ಡ್ ನೆನಪು ಮಾಡಿ ಇಟ್ಕೊಂತೇವಿ. ಯಾರ್ಯಾರಿಗೆ ಹೇಳಿ? ಒಂದೇಕ ನಿನಗ ಹೇಳೇನೀಗ. ಏನ ರೇಣಾ ಕೊಟ್ಟು ಹೇಳ್ತೇನಿ, ಪಾತಾವುಗ, ಮೀನಾಕ್ಷಿ ಅವ್ಗ, ನಾನು ಮತ್ತೆ ಯಾರು ಬರ್ತಾರ ಕೇಳ್ತೇನಿ. ಬರೋರಿದ್ರ ಕರ್ಕೊಂಡು ಹೋದ್ರಾತ. ಹ್ಮ್ ಆತ್ ಬಿಡು ಪರವ. ಮತ್ತ ಆ ಹುಡುಗಿನ ಕೊಡ್ತಾರ ನಿನ್ ಮಗ್ಗ? ಬಡ ಬಡ ಹೇಳಿಟ್ ಬಿಡ ಯವ್ವ, ಕನ್ನೆ ಒಂದು ಸಿಗವಲು, ಕನ್ನೆದ್ದೊಂದು ಬಾರಿ ಗೋರ್ ನಡ್ದತೀಗ. ಯವ್ವ ಲಕ್ಷ್ಮಕ್ಕ, ಮರೇ ಬೇಡ ಯವ್ವ, ನಮ್ಮ ಅಣ್ಣನ ಹೆಂಡತಿ ಅಂದಕರ ಬಿಂಜಲದಾಳ, ಬಾಯಿಗೆ ಬಾಯಿ ಹತ್ತಂಗಿಲ್ಲ, ತುಟ್ಟಿಗೆ ತುಟಿ ಹತ್ತಂಗಿಲ್ಲ ಯವ್ವ. ಜಗಳಕ್ಕ ನೋಡಿದ್ರ ಹಿರ್ದ ಮಗಳದಾಳ, ಮರೇ ಬೇಡ ಯವ್ವ ಆಕಿದ ಮಕ್ಕಳು. ಯವ್ವ ಯವ್ವ, ಹೊರಗ ಬೀಗ್ತನ ಮಾಡ್ತಾನವ ನಾನು. ಆಕಿನ್ನೇನಾರ ಸಸಿ ಮಾಡ್ಕೊಂಡೆ ಅಂದ್ರ ಮುಗ್ದ ಹೋತ ಕತಿ, ನಾನು ಹೊರಗ ಹಾಕಿ ಆಕಿನ ಮೆರಿತಾಳಿನ. ಅದ ಪರವ, ಈಗ ಹುಡುಗ ಬುದ್ಧಿ ಇದ ಇರ್ತತನ ಮುಂದೆ. ಅವರು ನೌಕರಿ ಮೇಲೆ ಬೇರೆ ಊರಿಗೆ ಅಡ್ಡಾಡೋರ, ಮತ್ತ ಮನೆಯಿಂದ ಆದ್ರ ಒಟ್ಟು ಅನ್ನೋ ಆಪತ್ತು ನೋಡ್ತಾಳ. ಏನಾತ ಚಂದ ಐತಿ ನೇನ್ ಹುಡುಗಿ? ಹೋಗಯ್ಯವ್ವ, ಒಳ್ಳೆ ಹೇಳ್ದಿ, ಚಂದ ನೋಡಿ ಚಾಳಿ ಬಿಟ್ಟಿದ್ರಂತ. ಮರೇ ಬೇಡವಾ ಲಕ್ಷ್ಮಕ್ಕ, ಅವರು ಹೊರಗ ಬೀಗ್ತನ ಮಾಡ್ಕೊಳ್ರಕ್ಕ, ನಾನು ಹೊರಗ್ ತೆಗಿತೇನೆ ಯವ್ವ. ಅಲ್ಲ, ಮನ್ಯಾನವ್ರಾದ್ರ ವರದಕ್ಷಿಣೆ ಬಂಗಾರ ಕೊಟ್ಟಾರನ್ವಿ, ಹಂಗ ಹುಡುಗಿ ಒಂದ್ ಕೊಟ್ಟು ಕುಂತ್ರ ನಾನು ಮಗಗ ಜಗ್ ಕೊಟ್ಟು ಸಾಲಿ ಕಲ್ಸೀನಿ. ಏನ ಹೊರಗ್ ಮೇರ್ಗೆ ಆದ್ರ ಒಟ್ಟು ಬಿಚಗಾಸಿ ಕೇಳ್ಬೋದು, ಬೆಳ್ಳಿ ಸಾಮಾನ್ ಅಂತ ಕೇಳ್ಬೋದು. ಇವ್ರಿಗೆ ಆದ್ರೆ ಏನ್ ಕೇಳ್ತಿದಿ? ಹಾ ಬೇಡ ಯವ್ವ, ಮರೇ ಬೇಡ. ಅಲ್ಲ, ಹೆಣ್ಣು ಗಂಡು ಮಾಡೋರ್ಗೆ ಒಂದೊಂದ್ ಲಕ್ಷ ಲಂಚ ಕೊಡ್ಬೇಕೀಗ. ಅದ್ರಾಗ ಒಂದ್ ಕೆಜಿ ಬೆಳ್ಳಿನ ಬರ್ತತಿ ತಣ್ಣಗ. ಅದ ಇದ್ರ ತಲೆಯಾಗ ಏನೈತನವ, ಎಂತ ಚಂದ ಗೊಂಬೆಗೆ ಹುಡುಗಿ ತಗೋಬಾರ್ದನ ಮಗ್ಗ. ಫಿಕ್ಸ್ ಮಾಡಿ ಇಟ್ಲಂದ್ರ ಇನ್ನೊಂದ್ ನಾಲ್ಕು ವರ್ಷ ಆ ಹುಡುಗಿದು ಕಲಿಯೋದ್ ಮುಗಿತೈತಿ, ಮಗಂದು ಒಂದ್ ಹಂತಕ್ಕೆ ಬಂದಿರ್ತೈತಿ ಅಲ್ಲಿ ಮಠ. ಬಡ ಬಡ ಮದ್ವಿ ಮಾಡಿ ಕೈ ಬಿಟ್ರ ಅವ್ರ ಜೀವನ ಅವ್ರು ನೋಡ್ಕೊಂತಾರ. ಲಕ್ಷ್ಮಕ್ಕ, ದೌಡ ಆದ್ರ ಒಂದಿಟ್ಟು ಕಾಫಿ ಕೊಡು ಏನ, ಮತ್ತ ಬಾಳ್ ಮಂದಿ ಅದಾರ ಹೇಳೋರು, ಅದಕ್ಕ ಉಷ್ಟ್ರನ್ನ ಕೇಳಿ ಬರ್ತಾನಿ. ಕುಂದ್ರಲೇ ಪರವ, ಆತ ತಂದ ಬಿಡ್ತಾನಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.